On to the last, John Ruskin ಅವರ ಕೃತಿ. ಈ ಕೃತಿಯ ಕನ್ನಡದ ಭಾವ ಅನುವಾದವನ್ನು ಜೆ.ಎಂ. ಕೃಷ್ಣಮೂರ್ತಿಯವರು ಮಾಡಿರುತ್ತಾರೆ. ಪ್ರಕಟಣೆ ಕಾಮಧೇನು ಪುಸ್ತಕ ಭವನ. ಬಾಪೂಜಿಯವರ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಈ ಕೃತಿ ಆನ್ ಟು ದಿ ಲಾಸ್ಟ್ ಎಂದು ಅವರು ಬಾಪೂಜಿಯವರೇ ತಮ್ಮ ಒಂದು ಆತ್ಮಕಥೆಯಲ್ಲಿ ಹೇಳಿರುತ್ತಾರೆ. ಜಾನ್ ರಸ್ಕಿನ್ನರವರ ಕಿರುಪರಿಚಯ ಹೀಗಿದೆ. ಕಲಾ ವಿಮರ್ಶಕನಾಗಿ, ಸಮಾಜ ಸುಧಾರಕನಾಗಿ ಮತ್ತು ರಾಜಕೀಯ ಅರ್ಥಶಾಸ್ತ್ರಜ್ಞನಾಗಿ ಖ್ಯಾತಿ ಪಡೆದಿದ್ದ ಜಾನ್ ರಸ್ಕಿನ್ ತನ್ನ ಬದುಕಿನಲ್ಲಿ ಹೆಚ್ಚು ನೈತಿಕತೆಗೆ ಒತ್ತನ್ನು ನೀಡಿರುತ್ತಾನೆ. ಅವರ ವಿಚಾರಧಾರೆಗಳು ಕಾಲವನ್ನು ಸಹ ಮೀರಿ ಮುಂದಕ್ಕೆ ಚಲಿಸಿರುತ್ತವೆ. ಜಾನ್ ರಸ್ಕಿನ್ ಕಲಾವಿದರಿಗೆ ಹಾಗೂ ಬರಹಗಾರರಿಗೆ ಒಂದು ಕಿವಿಮಾತನ್ನು ಹೇಳಿರುತ್ತಾನೆ. ಯೋಗ್ಯ ಶೈಲಿಗೆ ಪ್ರಾಮಾಣಿಕ ಹೃದಯವಿರಬೇಕು ಎಂದು ರಸ್ಕಿನ್ ಹೆಚ್ಚಾಗಿ ಹೇಳುತ್ತಾರೆ. ಬಾಳು ಬಂಗಾರವಾಗಬೇಕಾದರೆ ಕೃತಿಗೆ ಬೆಲೆ ಬಾರದು ಎಂಬ ನಂಬಿಕೆ ಅವರಲ್ಲಿ ಹೆಚ್ಚು ಮನೆ ಮಾಡಿತ್ತು. ರಸ್ಕಿನ್ ಕೃತಿ ರಚನೆಯ ಜೊತೆಯಲ್ಲಿಯೇ ಜನರ ಹೃದಯ ಸಂಪತ್ತನ್ನು ಸಮೃದ್ಧಿಗೊಳಿಸುವತ್ತ ದೃಷ್ಟಿಯಿಟ್ಟಿದ್ದರು. ಇನ್ನು ಕೃತಿಯ ಮೊದಲಾರ್ಧದಲ್ಲಿ ಅವರ ಪರಿಚಯ, ಬಾಲ್ಯ. ಇಲ್ಲಿ ನಾನು ಕೃತಿಯ ಒಂದು ಪರಿವಿಡಿಯನ್ನು ಹಾಕಿರುತ್ತೇನೆ. ಮೊದಲ ಭಾಗದಲ್ಲಿ ಅವರ ಕಿರುಪರಿಚಯವಾಗುತ್ತದೆ. ತದನಂತರ ರಸ್ಕಿನ್ ಅವರ ಬರಹಗಳ ಬಗ್ಗೆ ಹಾಗೂ ಅವರ ಮನೋಧರ್ಮ ಸಾಹಿತ್ಯ ಮತ್ತು ಆನ್ ಟು ದಿ ಲಾಸ್ಟ್ ಶೈಲಿಯ ಮಹತ್ವವನ್ನು ಮತ್ತು ರಸ್ಕಿನ್ ಮಂಡಿಸುವ ವಿಚಾರ ಸಾರಾಂಶ, ಆನ್ ಟು ದಿ ಲಾಸ್ಟ್ ಮತ್ತು ಬಾಪೂಜಿ, ಹೀಗೆ ಪರಿವಿಡಿ ಸಾಗುತ್ತದೆ. ಭಾಗ ಎರಡರಲ್ಲಿ ಕೃತಿಯ ಸರಳ ಅನುವಾದವನ್ನು ನಾವು ಕಾಣುತ್ತೇವೆ. ಪೀಠಿಕೆ. ತದನಂತರ ನೋಡಿ ಹೇಗಿದೆ ಟಾಪಿಕ್ಸು: ಘನತೆಯ ಬೇರುಗಳು, ಸಂಪತ್ತಿನ ರಕ್ತನಾಳಗಳು, ನೀವೇ ಭೂಲೋಕದ ನ್ಯಾಯಮೂರ್ತಿಗಳು. ಈ ಪುಸ್ತಕ ಸರಳವಾಗಿ ಓದಿಸಿಕೊಂಡು ಹೋಗುವುದಲ್ಲದೆ ಎಲ್ಲಿಯೂ ನಿಲ್ಲದಂತೆ ಓದು ಸಾಗುತ್ತದೆ ಹಾಗೂ ಹಲವಾರು ವಿಚಾರಧಾರೆಗಳು ನಮ್ಮ ತಲೆಯಲ್ಲಿ ಬೆಳೆಯುತ್ತವೆ. ಒಂದು ಧನಾತ್ಮಕ ಅನುಭೂತಿಯನ್ನು ಈ ಕೃತಿ ನಮಗೆ ನೀಡುತ್ತದೆ. ಖಂಡಿತವಾಗಿಯೂ ಜಾನ್ ರಸ್ಕಿನ್ ಎಲ್ಲ ಕಾಲಕ್ಕೆ ಸಲ್ಲುವ ಒಂದು ಲೇಖಕ ಎಂದು ಓದುಗರಿಗೆ ಕೃತಿಯನ್ನು ಓದಿದಾಗ ಅನ್ನಿಸುತ್ತದೆ. ಅವರ ವಿಚಾರಗಳು, ಅವರ ಥಿಂಕಿಂಗ್ಸ್, ಅವರ ಅನುಭವಗಳು, ಬದುಕಿನ ಅನುಭವಗಳು ಎಲ್ಲವೂ ಸಹ ಪ್ರತಿ ಕ್ಷಣವೂ ಅವರು ಪ್ರಯೋಗ ಮಾಡಿದ್ದು ನೈತಿಕತೆಯನ್ನು ಅವಲಂಬಿಸಿಕೊಂಡೇ ಹೊರತು ನೈತಿಕತೆಯನ್ನು ಬಿಟ್ಟು ಅಲ್ಲ. ನಮ್ಮ ಕುವೆಂಪು ಅವರು ಸಹ ಒಂದು ಮಾತನ್ನು ಹೇಳುತ್ತಾರೆ, ಬರೆದಂತೆ ಬದುಕಿ ಅಥವಾ ಬದುಕಿದಂತೆ ಬರೆಯಿರಿ ಎಂದು. ಆ ಮಾತನ್ನು ಅಚ್ಚಳಿಯದೆ ಉಳಿಸಿಕೊಂಡು ಬಂದದ್ದು ತೇಜಸ್ವಿಯವರು. ಹೀಗಾಗಿ ಇಂದಿಗೂ ಸಹ ಅವರ ಕೃತಿಗಳು ಹೆಚ್ಚು ಜನಪ್ರಿಯ. ಅಂತೆಯೇ ಕೃತಿಗಳು ಜನಪ್ರಿಯತೆ ಸಾಧಿಸಲು ರಸ್ಕಿನ್ ಹೇಳುವಂತೆ ಬಾಳು ಬಂಗಾರವಾಗದೆ ಕೃತಿಗೆ ಬೆಲೆ ಬಾರದು. ಈ ಕೃತಿ ನಿಮ್ಮ ಒಂದು ಬೆಸ್ಟ್ ಕಲೆಕ್ಷನ್ ಆಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಕೃತಿಯನ್ನು ನೀವು ಓದಿ ಮನಗಾಣಬೇಕು ಎಂದು ಹೇಳುತ್ತಾ ಈ ಪುಟ್ಟ ಪರಿಚಯವನ್ನು ಮುಗಿಸುತ್ತೇನೆ. ಏಕೆಂದರೆ ಹೆಚ್ಚು ಪರಿಚಯ ನೀಡಲು ನನಗೆ ಸಾಧ್ಯವಿಲ್ಲ. ಇಲ್ಲಿರುವ ವಿಚಾರಗಳನ್ನು, ಆಕರಗಳನ್ನು ನೀವು ಓದಿಯೇ ಮನಗಾಣಬೇಕು ಎಂದು ಹೇಳುತ್ತಾ ಮುಗಿಸುತ್ತೇನೆ.